ಆರು ತಿಂಗಳು ಅಲ್ಲೇ ಬೇಕು ಸರ್. ಹಂಗೆ ಸಮಸ್ಯೆ ಐತೆ.
ನಾನು ನಾನು ಅವತ್ತು ಹೇಳಕತ್ತೀನಿ, ಇವತ್ತು ಇದು ಸ್ವಚ್ಛತೆ ವಿಚಾರ. ಎರಡನೇ ಮೂರು ವಿಚಾರ ನಾನು ಬಹಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡತ್ತೀನಿ. ಇದ್ಯಾರು ಫಾರ್ಮ್ ತ್ರೀ ನೋಡೋರು? ಯಾರು?
ಟೀಮ್ ಐತೆ ಸರ್.
ಯಾರು?
ಇಬ್ರು
ಯಾರು? ಎಷ್ಟು ದಿವಸ ಕೊಡ್ತೀರಿ ನೀವು ಫಾರ್ಮ್ ತ್ರೀ?
ಮ್ಯಾನೇಜರ್.
ಆ? ಏ, ಮೂರ್ ಮೂರ್ ತಿಂಗಳ, ನಾಲ್ಕು ನಾಲ್ಕು ತಿಂಗಳ ಕೊಟ್ಟಿಲ್ಲಿ ಏನ್ ತಿಳ್ಕೊಂಡಿರಿ ನೀವು? ಆ?
ಸರ್
ನಾವು ಮಾತಾಡಿದ್ದು ಉಳಿತಂದ್ರ ನೀವು ನನಗೆ ಹೇಳಿ. ಇವತ್ತಿಲಿದ್ದ ಡೇಟ್ ಏಳು ದಿವಸದೊಳಗ ಫಾರ್ಮ್ ನಂಬರ್ ತ್ರೀ ಕೊಡ್ಬೇಕು ಅವ್ರ ಮೇಲೆ. ಯಾವನಾದ್ರೂ ಬ್ರೋಕರ್ ಅಂಗಡಿ ಮುನ್ಸಿಪಾಲ್ಟಿ ಮುಂದಿದ್ರೆ ಕೇಸ್ ಹಾಕ್ತೀವಿ, ನಿಮ್ಮಾಗ ಆಕ್ಷನ್ ಮಾಡ್ತೀವಿ. ನಾನು ಏನ್ ತಿಳ್ಕೊಂಡಿರಿ ನೀವು?
ಸರ್
ಸುಲಿಗೆ ಮಾಡಕ್ ಬಂದಿರಿ ನೀವು? ಏನ್ ನೀನು ಬಂದಿಯಲ್ಲ, ಯಾರಿಗೆ ದುಡ್ಡು ಕೊಟ್ಟು ಬಂದಿದೆ? ಆ ಮತ್ತೇನ್ ಕೆಲಸ ನೀನು? ಏಯ್, ಏಳು ದಿವಸ ಆಗಲ್ಲ, ಇವ್ರ ಮ್ಯಾಗ ಎಲ್ಲ ಆಕ್ಷನ್ ಆಗಲ್ಲ, ನಿಮ್ಮ ಮ್ಯಾಗ ಆಕ್ಷನ್ ಆಗುತ್ತೆ.
ಡಿಮ್ಯಾಂಡ್ ಗೊತ್ತಿಲ್ಲ.
ನೋ, ಯಾವ್ದು ನೋಡ್ರಿ, ಡಾಕ್ಯುಮೆಂಟ್ಸ್ ಮಿನಿಮಮ್ ಡಾಕ್ಯುಮೆಂಟ್ಸ್ ಅಂತ ಮಾಡಿದ್ದೀವಿ.
ಸರ್, ಏನ್ ಮಾಡ್ತಾರೆ ಸರ್, ಡಾಕ್ಯುಮೆಂಟ್ಸ್ ತಗೊಳೋದ್ನಾಗ ಕರೆಕ್ಟ್ ಆಗಿ ತಗೊಳಂಗಿಲ್ಲ ಅವರು. ಅಂದ ಬುಟ್ಟಿ ಅಂದ ತಗೊಂಬರ್ರಿ, ಇದ್ರ ತಗೊಂಬರ್ರಿ ಅಂತ ಒಳ್ಳೆ ಕಳ್ಸ್ತಾರೆ.
ಹ? ಯಾಕಪ್ಪ?
ಬರೀ ಅದೇ ಕೆಲಸ.
ಬೇರೆ ಯಾರಾದ್ರೂ ಇವತ್ತಿಂದ ನೀವು ನೋಡಿ, ಈಗ ಹೊರಗಡೆ ಒಂದು ಇದನ್ನ ಹಾಕಿ, ಬೋರ್ಡ್ ಹಾಕಿ, ಡಾಕ್ಯುಮೆಂಟ್ ಪಟ್ಟಿ ಬೋರ್ಡ್ ಹಾಕಿ, ಡಾಕ್ಯುಮೆಂಟ್ ಪಟ್ಟಿ ಬೋರ್ಡ್ ಹಾಕಿ, ಫಾರ್ಮ್ ನಂಬರ್ ತ್ರೀಗೆ ಇಷ್ಟು ಡಾಕ್ಯುಮೆಂಟೇಶನ್ ಬೇಕು, ನಾವು ಒಂದು ವಾರದೊಳಗಾಗಿ ಕೊಟ್ಟ ಒಂದು ವಾರದೊಳಗೆ ನಾವು ನಿಮಗೆ ವಾಪಸ್ ಕೊಡ್ತೀವಿ.
ಇನ್ವರ್ಡ್ ಇನ್ವರ್ಡ್ ಮಾಡೋದ್ನೇ ನೀಟಾಗಿ ಮಾಡ್ಕೊಂಬಿಡಂತ ಹೇಳಿ ಸರ್. ಅಲ್ಲಿ ಬೋರ್ಡ್ ಹಾಕಿ ಸರ್.
ಇದ್ರಾಗ ಯಾರಿಗೂ ಬಹಳ ಹುಷಾರ್,
ಆ ಸೀಕ್ರೆಟ್ ರೂಮ್ನಾಗ ಆಫೀಸರ್ ಅಷ್ಟೇ ಹೋಗಂಗಿಲ್ಲ ಅಂತ ಹೇಳಿ.
ಸರ್ ಆಮೇಲೆ ಇವು ಭಾಷೆನ ನಾವು ಭಿಕ್ಷೆ ಬೇಡಬೇಕು ಸರ್.
ಸೀರಿಯಸ್.
ಒಬ್ಬ ಪ್ರೈವೇಟ್ ಭಿಕ್ಷೆ ಬೇಡಬೇಕು. ಈ ತಂದು ಫೋನ್ ರಿಸೀವ್ ಮಾಡಲ್ಲ. ಆ ಭಾಷೆನ ಭಿಕ್ಷೆ ಬೇಡ ಕೇಳ್ಬೇಕು ಸರ್. ನಾವು ಕೇಳ್ಬೇಕಾದ್ರೆ ಒಬ್ಬ ಕೌನ್ಸಿಲರ್ ಭಾಷೆನ ಕೇಳ್ಬೇಕು ಸರ್.
ಸರ್, ನೀವು ಬಾಯಿ ಸರಿ ರಾಮಣ್ಣ, ಒಂದು ನಿಮಿಷ. ನೀವು ಫೈಲ್
ಒಂದೇ ಒಂದು ನಾನು ಇವತ್ತು ಹೇಳಕತ್ತೀನಿ, ಫಾರ್ಮ್ ನಂಬರ್ ತ್ರೀ. ನಿಮ್ಮ ಹೆಸರೇನು?
ಸಮೀರ್.
ಹಾ, ಸಮೀರ್.
ಸಮೀರ್ ಸರ್ ಫೋನ್ ಅಂತೂ ಎತ್ತಾಗಲ್ಲ.
ನಿನ್ನ ಹೆಸರು? ಹಾ, ಪರಮೇಶ್ವರಪ್ಪ.
ಮ್ಯಾನೇಜರ್ ಸರ್.
ನಿಂದ ಯಾವುದು? ಹಾ, ನಿಂದ ನಿಂದಪ್ಪ? ಇದೆ ನೀನಾ? ಹಾ, ರೇ, ಈ ಮೂವರು ಯಾರ್ಯಾರಪ್ಪ?
ಸರ್, ನಾಲ್ಕು ಮಂದಿ ಸರ್.
ನಾಲ್ಕು ಮಂದಿ ನೀವು.
ನಾಲ್ಕು ಮಂದಿ ಫೈನಲ್ ಚೀಫ್ ಸರ್.
ನಿನ್ನ ಹೆಸರು? ನಾಲ್ಕು ಮಂದಿಗೆ ಹೇಳಿ, ಇವತ್ತೇ ಬೋರ್ಡ್ ಬೋರ್ಡ್ ಹಾಕ್ಬೇಕು ಹೊರಗಡೆ. ಬೋರ್ಡ್ ಹಾಕಿ ನಾನು ಯಾವಾಗಲೂ ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ತೀನಿ, ಮತ್ತೆ ಹೇಳಕ್ಕಾಗಲ್ಲ ನಾನು ಯಾವಾಗ ಬರ್ತೀನಿ ಅಂತ. ಬೋರ್ಡ್ ಹೊರಗಡೆ ಇರ್ಬೇಕು, ಇಷ್ಟೇ ಡಾಕ್ಯುಮೆಂಟ್ಸ್ ಬೇಕು ಅಂತ ಇರ್ಬೇಕು. ಆ ಡಾಕ್ಯುಮೆಂಟ್ಸ್ ಬಿಟ್ಟು ಎಕ್ಸ್ಟ್ರಾ ಕೇಳಿದ್ರೆ ನೀವು ಬಹಳ ದುಸ್ತಾಗ್ತದೆ.
ಸರ್, ಡಾಕ್ಯುಮೆಂಟ್ಸ್ ತಗೊಳೋದ್ನಾಗ ಇನ್ವರ್ಡ್ನಾಗ ನೀಟಾಗಿ ತಗೊಂಡ್ ಕಳ್ಸ ಅಂತ ಹೇಳ್ರಿ.
ಹಾ
ಇಲ್ಲಾಂದ್ರೆ ಆಫೀಸ್ ಕಳ್ಸ ಅಂತ ಹೇಳಿ ಸರ್. ಇಂಥ ತಾಂಬರಿ ಡಾಕ್ಯುಮೆಂಟ್ಸ್ ಅಂತ ಹೇಳಿ.
ನೋಡಿ, ಯಾವುದೇ ಕಾರಣಕ್ಕೂ ಇವತ್ತೇ ಲಾಸ್ಟ್, ಯಾವ ಮಧ್ಯವರ್ತಿ ಇರ್ಕೂಡ್ದು.
ಫೈಲ್ ಒಂದ್ಸಲ ಕೊಟ್ಮೇಲೆ ಮತ್ತೆ ಇನ್ನೊಂದು ಡಾಕ್ಯುಮೆಂಟ್ ಕೇಳಂಗಿಲ್ಲ ಇದೇ ಸರ್.
ಏಳು ದಿವಸದೊಳಗಾಗಿ ಏಳು ದಿವಸದೊಳಗಾಗಿ
ಅದನ್ನೇ ಅದನ್ನೇ ಹೇಳಕ್ಕೆ ಒಂದ್ಸಲ ಇನ್ವರ್ಟ್ ಮಾಡೋದ್ನಾಗ ನೀಟ್ ಮಾಡಿ ಬಿಡು ಅಂತ ಹೇಳಿ.
ಸರ್ ನೀವು ಒಂದ್ ಸೆಕೆಂಡ್ ಇನ್ವಾಂಟ್ ತಗೊಳ್ಳುವಂತೆ ನೀಟಾಗಿ ಆಗ್ಬೇಕು. ಏಳು ದಿವಸದೊಳಗಾಗಿ ನಿಮ್ಮ ಪರ್ಮಿಷನ್ ಏಳು ದಿವಸದೊಳಗೆ ಪರ್ಮಿಷನ್.
ಇಲ್ಲಾಂದ್ರೆ ಆಫೀಸ್ ಕಳ್ಸ್ರಿ ಅವ್ರು ತಾಂಬರಿ ಅಂತ.
ಏನಾದ್ರೂ ಕಾರಣ ಹೇಳಿದ್ರೆ ನಿಮಗೆ ಆಕ್ಷನ್ ಮಾಡ್ತೀನಿ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಾಲ್ಕು ಮಂದಿ ಅವ್ರು ನಾಲ್ಕು ಮಂದಿ ಹೆಸರು ಬರ್ಕೋ.
ಅದನ್ನೇ ಹೇಳಕ್ಕೆ.
ಡಿ ಸಿ ಆಫೀಸಿಗೆ ಒಂದು ಪತ್ರ ಬರೀ. ಇವ್ರು ನಾಲ್ಕು ಮಂದಿ ಅವ್ಯವಹಾರ ಮಾಡ್ತಾ ಇದ್ದಾರೆ ಅಂತ. ಇವ್ರು ನಿಮ್ಮ ಆಕ್ಷನ್ ಈ ಸದ್ಯ ಟ್ರಾನ್ಸ್ಫರ್ ಸಸ್ಪೆಂಡ್ ಮಾಡ್ಬೋದು. ಈಗ ನಾನು ಏನ್ ತಿಳ್ಕೊಂಡಿದ್ದೀನಿ?
ಸರ್, ಕಳಿಸ್ಬಿಡ್ರಿ ಸರ್. ನಮಗೂ ನೋಡಿ ನೋಡಿ ಸರ್ ಸಾಕಾಗ್ತದೆ ಸರ್.
ಹುಡುಗಾಟ ಆಡ್ತೀರಿ ಎಲ್ಲರೂ. ನೋಡಪ್ಪ, ಏಳು ದಿವಸ ನೀವು ಇವತ್ತ ಬರಿಬೇಕು ಬೋರ್ಡು. ಏಳು ದಿವಸದಾಗ ಎಲ್ಲರಿಗೂ ಫಾರ್ಮ್ ನಂಬರ್ ತ್ರೀ ಹೋಗ್ಬೇಕು. ಕಟ್ಟಡ ಪರ್ಮಿಷನ್ ಯಾಕೆ ಕೊಡ್ತೀರಿ?
ಪರ್ಮಿಷನ್ ಒಂದು ಅನಧಿಕೃತ ಕೊಡ್ತಾ ಇಲ್ಲ ಸರ್. ಎಷ್ಟನೇ ವಾರ್ಡ್?
ಎಷ್ಟನೇ ವಾರ್ಡ್?
ಧನಂಜಯನ ವಾರ್ಡ್.
ಐದನೇ ವಾರ್ಡ್.
ಐದನೇ ವಾರ್ಡ?
ಧನಂಜಯನ ವಾರ್ಡ್.
ಐದನೇ ವಾರ್ಡ್ ಯಾರಿಗೆ?
ಐದನೇ ವಾರ್ಡ್, ಐದನೇ ವಾರ್ಡ್,
ಆ
ಧನಂಜಯನ ವಾರ್ಡ್
ಐದನೇ ವಾರ್ಡ್ ಸಮೀರ್.
ಐದನೇ ವಾರ್ಡ್.
ಧನಂಜಯ ವಾರ್ಡ್, ಅದು ಐದನೇ ವಾರ್ಡ್. ಐದನೇ ವಾರ್ಡ್ ಯಾರು ನೋಡ್ತಾರ?
ಆನಂತರ ಆನಂತರ.
ಏಯ್,
ಸರ್.
ಡಾಕ್ಯುಮೆಂಟ್ಸ್ ತಗೊಳೋದ್ನಾಗ ಸರಿಯಾಗಿ ತಗೊಂಡು.
ನಾನು ಹೇಳಕತ್ತಿದ್ದು ಅರ್ಥ ಆಯ್ತಿಲ್ಲ.
ಸರ್, ಅವರೆಲ್ಲ ಡಾಕ್ಯುಮೆಂಟ್ಸ್ ತಂದಿದ್ದೀನಿ, ಕೆಳಗಡೆ ತಂದಿದ್ದು ಸರ್. ರಿಸೂಡ್ ಕೂಡ ತಗೊಂಡಿ. ರಿಸೂಡ್ ಐತಲ್ಲ ಮ್ಯಾನೇಜರ್ ಸರ್?
ನೋಡಿ ನೋಡಿ ಇಲ್ಲ, ನೋಡಂಗಿಲ್ಲ. ನಿಮ್ಗೆ ಯಾರು ಹೇಳೋದು ಕೇಳೋರು?
ಐತಿಲ್ಲ ನೋಡಿ, ರಿಸೂಡ್ ನೋಡಿ. ಐತಿ? ಎಷ್ಟನೇ ತಾರೀಕು ತಾರೀಕು ಐತಿ?
ಸರ್, ದಾಖಲಾತಿ ತಗೊಂಡ್ಮೇಲೆ ಅಲ್ಲ ರಿಸೀಟ್ ಕೊಡೋದು.
ಸರ್, ಫೈಲ್ ಕಳ್ದ ಹೋಗ್ಬಿಡ್ತಾರ ಸರ್.
ಹಾ
ದಾಖಲಾತಿ ನೋಡಿದ್ಮೇಲೆ ಅಲ್ಲ ನೀವು ರಿಸೀಟ್ ಕೊಡೋದು. ಮತ್ತೆ ರಿಸೀಟ್ ಕೊಟ್ಮೇಲೆ ಆಯ್ತದ, ದಾಖಲಾತಿ ಸರಿ ಇದ್ದಂಗ.
ಸರ, ಬ್ರೋಕರ್ ಥ್ರೂ ಬಂದ್ರೆ ಎಲ್ಲಾ ಡಾಕ್ಯುಮೆಂಟ್ ಇರ್ತಾವ. ನೀವು ಇನ್ವಾಲ್ವ್ನಾಗ ಎಲ್ಲಾ ಡಾಕ್ಯುಮೆಂಟ್ ಕೊಟ್ಟು ಹೋದ್ರೂ ಒಂದ್ ಕಿತ್ಕೊಂಡ್ಬಿಟ್ಟಿರ್ತಾರೆ ಸರ್. ಇಲ್ಲಂದ್ರೆ ಫೈಲೇ ಕಳ್ಬಿಟ್ಟಿರ್ತಾರೆ
ಸರಿ, ಈಗ ಒಂದು ಕೆಲಸ ಒಂದು ಕೆಲಸ ಮಾಡ್ರಿ. ನೀವು ಮೆಂಬರ್ ನಮ್ಗೊಂದು ಕೋಆಪರೇಟ್ ಮಾಡ್ರಿ.
ಸರ್. ಈ ವಿಷಯದಾಗ ನಾವು ಹೋಗ್ತಾರೆ ಬ್ರೋಕರ್ಸ್ ಯಾರ್ಯಾರು ಬಂದು ಹೋಗ್ಯಾರ, ಈಗ ಬಂದ್ಬಿಡ್ತಾರೆ ಸರ್.
ಯಾರದ
ಈಗ
ಇಲ್ಲ.
ಏನ್ ಮಾಡಕತ್ತಿ ಅದು?
ಇವತ್ತು ಕ್ಯಾಮ್ರಾ ಓಪನ್ ಮಾಡಿದ್ರು ಸರ್, ಡಿಮ್ಯಾಂಡ್ ಬುಕ್ ಸಮೇತ ಅವ್ರಿಗೆ ಕೊಡ್ತಾರೆ
ಏನಾಯ್ತು?
ಡಿಮ್ಯಾಂಡ್ ರೂಮ್ನಾಗ ಅವ್ರ
ಸರ್. ಹನ್ನೆರಡು ಆಫೀಸ್ನಾಗ ಎಲ್ಲರೂ ಹೋಗಿ ಬರ್ತಾರೆ ಸರ್.
ಏಯ್,
ಸರ್, ಡಿಮ್ಯಾಂಡ್ ಬುಕ್ ಅವ್ರ ಅಂತಾರ ನೋಡಿ.
ನಿಮ್ಗೆ ಆಮೇಲೆ ನೀವು ಇದು ರೆಕಾರ್ಡ್ ತೋರಿಸ್ತೀನಿ ಸರ್, ನನ್ನ ಕಡೆ ಇದಾವೆ.
ಏ, ಏನ್ ಮಾಡ್ತೀನಿ? ಮಾಡ್ತಾರೆ? ಯಾರ ಕೈ ಕೆಲಸ ಮಾಡ್ತಾರ?
ಇದೆಲ್ಲ ಲಾಕ್ ಮಾಡ್ತಾರೆ ಸರ್. ಈಗ ಇಲ್ಲಿ ಯಾರು ಅಲೌಡ್ ಮಾಡಿಲ್ಲ.
ಇವ್ರು ಮುಖ್ಯಾಧಿಕಾರಿ ಹೇಳಿದ್ರೆ ಅವ್ರು ಹೇಳೋದು ಇವ್ರು ಹೇಳೋದು ಇವ್ರದ್ದು ಅವ್ರದ್ದು. ಏನ್ರಿ?
ಅಲ್ಲಲ್ಲ, ಈ ತರ ಅಲ್ಲ,
ಅದೇ ಅದೇ ರೆಕಾರ್ಡ್ ರೂಮ್ನಾಗ ಅದ.
ಕೆಳಗೆ ತಗೊಂಡ
ನೋಡ್ರಿ, ನಾನು ಇವತ್ತೇ ನಿಮ್ಗೆ ಲಾಸ್ಟ್ ವಾರ್ನಿಂಗ್. ಬ್ರೋಕರ್ ಯಾವುದೇ ಕಾರಣಕ್ಕೂ ಚೀಫ್ ಆಫೀಸರ್ ಆಫೀಸ್ ಇದ್ರೆ ಇದ್ರೊಳಗೆ ಇಲ್ಲಿ ಬಂದ್ಕೊಡುದು ಇಲ್ಲ ಅಂತಂದ್ರೆ ನಾನು ಇನ್ನೂ ಒಂದು ಎರಡು ತಿಂಗಳು ಮೂರು ತಿಂಗಳು ಬಿಟ್ಟು ಮತ್ತೆ ಇದೇ ಸಮಸ್ಯೆ ಏನಾದ್ರು ಇವ್ರು ಹೇಳಿದ್ರೆ ನಿಮ್ಮ ಮೇಲೆ ಆಕ್ಷನ್ ಮಾಡ್ತೀನಿ. ನೀವು ಸಸ್ಪೆಂಡ್ ಆಗ್ತೀರಿ. ಯಾರು ನಿಂದು ನೋಡಲ್ಲ, ಮುಂದೆ ನೋಡಂಗಿಲ್ಲ. ಹಾ, ನೆಕ್ಸ್ಟ್ ಹೇಳ್ರಿ.
ಕಟ್ಟಡ ಬರವಣಿಗೆ ಸರ್, ಕಟ್ಟಡ ಬರವಣಿಗೆ ಸರ್.
ಹೇಳಿದೀವಿ ಕಟ್ಟಡ ಪರ್ಮಿಷನ್
ಸರ್ ಅಲ್ಲೇ ಅನಧಿಕೃತ ಕೊಡ್ತಾ ಇಲ್ಲ, ಅನಧಿಕೃತ ಕೊಡ್ತಾ ಇಲ್ಲ, ಎಲ್ಲ ಕಡೆ ಕೊಡಕತ್ತಾರೆ
ಅನಧಿಕೃತ ಕೊಡ್ತಾ ಇಲ್ಲ ಸರ್, ಅನಧಿಕೃತ.
ಯಾವ್ದಕ್ಕ ಕ್ಯಾಬಿನೆಟ್ ತರಕತ್ತೀವಿ. ಇಂತಿಷ್ಟು ದಂಡ ವರದಿ ಕೊಡ್ತೈತಿ. ನಾಳೆ ಒಂಬತ್ತು ಅಥವಾ ಹತ್ತನೇ ತಾರೀಕು ನಾವು ಕ್ಯಾಬಿನೆಟ್ ಕಟ್ಟಡ ಪರ್ಮಿಷನ್ ಕೊಡ್ಲೇಬೇಕು. ಅದೇ ದುಡ್ಡು ಯಾಕೆ ಇಸ್ಕೊಂತೀರಿ ಮತ್ತೆ ಜನರ ಹತ್ರ ನೀವು? ಆನ್ಸರ್ ಪರಮೇಶಪ್ಪ, ಸೀದಾ ಪರಮಾತ್ಮ ಹತ್ರ ಹೋಗಿ ನೋಡಿ ನೀನು.
ಸರ್. ಆದಾಪುರದ ಭಾಳ ಕಂಪ್ಲೇಂಟ್ ಐತೆ ಸರ್.
ಸೀರಿಯಸ್ ಆಗಿ ಹೇಳ್ತೀನಿ. ಆದಪ್ಪ ನಿಂದು
ಸರ್, ಆದಾಪುರದ ಭಾಳ ಕಂಪ್ಲೇಂಟ್ ಐತೆ ಸರ್.
ಸರ್
ಜನರಿಗೆ ಫ್ರೀಯಾಗಿ ತಿಳಿಸ್ಬೇಕು ನೋಡಿ ಸರ್, ಸ್ಟಾರ್ಟಿಂಗ್
ಹನುಮಂತಪ್ಪ, ಆದಪ್ಪ, ಅನಂತಪ್ಪನ, ಅನಂತರಾವ್
ಅಲ್ಲ, ಅದೇ ಅನಂತ್
ಇಲ್ಲ, ಅನಂತರಾವ್ ಏನಿಲ್ಲ ಸರ್, ಮಾಡ್ತಾರೆ ಕೆಲಸ ಅವ್ರು.
ಇಲ್ಲ, ಅನಂತರಾವ್ ಕಂಪ್ಲೇಂಟ್ ಇಲ್ಲ ಸರ್. ಈಗ ಏನಾಯ್ತು ಸರ್?
ಕಂಪ್ಲೀಟ್ ಅದಾವ.
ಸರ್, ಏನಾಗೈತಿ ಇಲ್ಲಿ, ಬೆಳಗ್ಗೆ ಆಫೀಸ್ ಚಾಲೂ ಆದಾಗ ಬ್ರೋಕರ್ ಮಂದಿ ಬರ್ತಾರೆ. ಅವ್ರು ಏನ್ ಫೈಲ್ ಕೊಟ್ಟು ದುಡ್ಡು ಕೊಟ್ಟು ಹೋಗ್ಬಿಡ್ತಾರ, ಅವ್ನ್ ಮಾಡ್ತಾರ. ಉಳ್ಕೆನಂಚ ಸಾಮಾನ್ಯ ಮೆಂಬರ್ ಗಿಂಬರ್ ಎಲ್ಲಾರು ಬರ್ತಾರಲ್ಲ, ಎಲ್ಲರಿಗೂ ಅದಕ್ಕೆ ತಿರುಗಾಡ್ಸನ್ ತಿರುಗಾಡ್ಸರ್, ಅದು ಇಲ್ಲ ಇದು ಇಲ್ಲ, ಈಗ ಮಾಡ್ತೀನಿ ಆಗ
ಏನ
ಮೇನ್ ಬ್ರೋಕರ್ ಥ್ರೂ ಆಗತ್ತೆ ಕೆಲಸ.
ಮಾಡ್ತೀನಿ, ಇದು ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ ಸರ್.
ಸದಸ್ಯರಿಗಂತೂ ಒಂದಿಷ್ಟು ಮರ್ಯಾದೆ ಇಲ್ಲ.
ಸರ್, ಸಾಮಾನ್ಯರು ಬಂದ್ರೆ ಇಲ್ಲಿ ತನಕ.
ನೋಡ್ರಿ, ನಾನು ಇನ್ನೂ ಒಂದು ತಿಂಗಳ ಬಿಟ್ಟು ಇನ್ನೊಂದು ಮೀಟಿಂಗ್ ತಗೋತೀನಿ. ಇಲ್ಲೇ ತಗೋತೀನೋ ನಮ್ಮಲ್ಲಿ ಬೇರೆ ಆಫೀಸರ್ ಹತ್ರ ತಗೋತೀನಿ. ನಿಮಗೆ ಏನಾದ್ರೂ ಇದೇ ಕಂಪ್ಲೇಂಟ್ ಬಂತು ಅಂದ್ರೆ ನಿಮ್ ನಾಲ್ಕು ಮಂದಿ ಮೇಲೆ ಆಕ್ಷನ್ ಮಾಡ್ತೀನಿ, ನಿನ್ನೂ ಸೇರಿ.
ಸರ್, ಅವ್ರ ಭಾಷೆ
ಚೀಫ್ ಆಫೀಸರ್ ನಿನ್ನ ನಿನ್ನೂ ಕಂಪ್ಲೇಂಟು ಮತ್ತು ಶರಣಪ್ಪನ ಕಂಪ್ಲೇಂಟ್. ಶರಣಪ್ಪ, ನೀನು ಅಲ್ಲಿ ಚೀಫ್ ಆಫೀಸರ್ ಇರ್ಬೋದು, ಇಲ್ಲಿ ನೀನು ಆರೋಗ್ಯ ಇರ್ಬೋದು, ಆತಲ್ಲಿ ಆರೋಗ್ಯ ಇರ್ಬೋದು, ನೀನು ಇಲ್ಲಿ ಚೀಫ್ ಆಫೀಸರ್ ಇರ್ಬೋದು, ನನಗೆ ಸಂಬಂಧಪಟ್ಟಿದ್ದಲ್ಲ.
ಚೀಫ್ ಆಫೀಸರ್ ಸರ್ ಯಾರು ಮಾತು ಕೇಳಂಗಿಲ್ಲ.
ನೀನು ಯಾವ ಡ್ಯೂಟಿ ಮಾಡ್ಬೇಕಾಗೈತಿ, ನಿನ್ ಡ್ಯೂಟಿ ನೀ ಮಾಡಲ್ಲ ಅಂದ್ರೆ ನೀವು ಯಾರೆಲ್ಲರ ಮೇಲೆ ಆಕ್ಷನ್ ಆಗುತ್ತೆ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನನಗೆ ಯಾರು ಬಂಧುಗಳಲ್ಲ, ನನಗೆ ಯಾರು ಸಂಬಂಧ ಇಲ್ಲ. ನಾನು ಸಾರ್ವಜನಿಕ ಕೆಲಸಕ್ಕೆ ಯಾರಾದರೂ ಡಿಸ್ಟರ್ಬ್ ಮಾಡಿದ್ರೆ ನಾನು ಪಕ್ಷಾತೀತವಾಗಿ ಯಾರನ್ನೂ ಇನ್ನು ಮುಂದೆ ನೋಡೋದಿಲ್ಲ.